HD Revanna ಅವರು ಸಹ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಆದ್ರೆ ಅದು ನಡೆದು ಹೋಗಿದೆ. ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡಿಸಿ ಜೆಡಿಎಸ್ ಮುಖಭಂಗವನ್ನು ಅನುಭವಿಸಿದೆ. ಅವಿಶ್ವಾಸಕ್ಕೆ ಬಿಜೆಪಿ ಸಾಥ್ ನೀಡದಿದ್ದಕ್ಕೆ ಮಾಜಿ ಸಚಿವ HD Revanna ಈಗ ಗರಂ ಆಗಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಇದೆ, ಆದ್ರೆ ಹಾಸನದಲ್ಲಿ ಮಾತ್ರ ಬಿಜೆಪಿ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿದೆ. ರೇವಣ್ಣ ಅವರಿಗೆ ಮುಖಭಂಗ ಆಗಿಲ್ಲ, ಬದಲಾಗಿ ಬೇರೆ ಏನೋ ಆಗಿದೆ ಅನ್ನುವಂಥದ್ದು. ಸೊ ಹಾಸನದಲ್ಲಿ ವಿಜೇಂದ್ರಗೆ ಹಾಸನ ನಗರಸಭೆ ಅಧ್ಯಕ್ಷರ ಅವಿಶ್ವಾಸ ಮಂಡನೆಯ ಬಗ್ಗೆ ಹೇಳಿದ್ದೆ. ವಿಜೇಂದ್ರ ವೀಕ್ಷಕರನ್ನ ಕಳಿಸ್ತೀನಿ ಅಂದಿದ್ರು, ಆದ್ರೆ ಅದು ಕೂಡ ಮಾಡಿಲ್ಲ. ಬಿಜೆಪಿ ಅಧ್ಯಕ್ಷರು ಅವರ ಪಕ್ಷದ ಸದಸ್ಯರಿಗೆ ಹೇಳಬೇಕು, ನನಗೆ ಯಾಕೆ ಮುಖಭಂಗ, ಹಾಸನದಲ್ಲಿ ಹೀಗೆ ಆಯ್ತು ಅಂತ ನಾವು ಬಿಜೆಪಿ ಜೊತೆ ಮೈತ್ರಿ ಬಿಡೋದಿಲ್ಲ, ಪ್ರಧಾನಿ ಮೋದಿ ನಮ್ಮ ಜೊತೆ ಇರುವವರೆಗೂ ನಾವು ಅವರ ಜೊತೆಗೆ ಇರ್ತೀವಿ. ಹಾಸನದಲ್ಲಿ ಕಾಂಗ್ರೆಸ್ ಬಿಜೆಪಿ ಮೈತ್ರಿ ಆ ಪಕ್ಷದ ಅಧ್ಯಕ್ಷರು ಸರಿ ಮಾಡಬೇಕು. ಹಾಸನದಲ್ಲಿ ಬಿಜೆಪಿಗರ ವಿರುದ್ಧ ಮಾಜಿ ಸಚಿವ HD Revanna ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವರ ರಾಜ್ಯದ ಅಧ್ಯಕ್ಷರಿಗೆ, ನನಗಲ್ಲ, ಇದು BJPಯ ರಾಜ್ಯದ ಅಧ್ಯಕ್ಷರಿಗೆ ಮುಖಭಂಗ ಹೊರತು ರೇವಣ್ಣ ಮುಖ. ನನಗೆ 21 ಜನ ನಮ್ಮವ್ರು ಓಟ್ ಹಾಕಿರೋಲ್ರಿ ಕರೆಕ್ಟಾಗಿ, ಇಲ್ಲಿ ಯಾಕೆ ಮುಖಭಂಗ ನನಗೆ ಯಾಕೆ ಆಗ್ತದೆ? ನಾನು ಅದನ್ನು ಕಾಲ ಬಂದಾಗ ಯಾವ ಪ್ಲ್ಯಾಟ್ಫಾರಮಲ್ಲಿ ಎಲ್ಲಿ ಮಾತಾಡಬೇಕು ಅದು ಮಾತಾಡ್ತೀನಿ. ನನಗೆ ಜಾಸ್ತಿ ಇದೆ, ಇನ್ನು 3 ಬೇಕಾಯ್ತು ಅಷ್ಟೇ ನಮಗೆ. ಈಗ BJP Congress ಇಬ್ಬರು ಸೇರಿ ಒಟ್ಟಾದ್ರಲ್ರಿ, ನಾನೇನು ಮಾಡೋಕ್ಕೆ? ಅದನ್ನು ಅವರ ನೋಡಪ್ಪ, ನಾನು ಹೇಳೋದು ಇಷ್ಟೇ, ನನಗಲ್ಲ. ನೀವು ಯಾರೋ ಪತ್ರಿಕೆಯವರು ಟಿವಿಯವರು ನಿಮಗೆ ಮುಖಭಂಗ ಆಗಿರೋದು ನನಗಲ್ಲ ರೀ, ರಾಜ್ಯದ BJP ಅಧ್ಯಕ್ಷ ಮುಖಭಂಗ ಆಗಿರೋದು. ಅವ್ರು ಹೋಗಿ ಕಾಂಗ್ರೆಸ್ಗೆ ಈ ಜಿಲ್ಲೆ ಅಡ ಇಟ್ಟರಲ್ಲಪ್ಪ, ಅದಕ್ಕೆ ನಾನು ಅವರಿಬ್ಬರು ಅಥವಾ ಕಾಂಗ್ರೆಸ್ನವರೇ ಇವ್ರಿಗೆ ಅಡ ಇಟ್ಟವರೋ ಗೊತ್ತಿಲ್ಲಪ್ಪ, ಯಾರು ಇಂಟರ್ನಲ್ ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತು ಗೊತ್ತಿಲ್ಲ. ನಾವು ಅಲಯನ್ಸ್ ಇರೋದ್ರಿ. ಈಗ ಹಾಸನ ಜಿಲ್ಲೆ ಅಲಯನ್ಸ್ ಯಾವುದು? ಕಾಂಗ್ರೆಸ್ BJP alliance. ರಾಜ್ಯದಲ್ಲಿ ನಾವು ಅಲಯನ್ಸು, ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು BJP alliance ಇದೆ. ಅದನ್ನು ಉತ್ತರನ ರಾಜ್ಯದ ಅಧ್ಯಕ್ಷ ಹೇಳಬೇಕಾಗತ್ತಷ್ಟೇ. ಅವ್ರ ಗಮನಕ್ಕೂ ತಂದಿದ್ದೀನಿ, ಚುನಾವಣೆ ಎಲೆಕ್ಷನ್ ಆಗೋದಕ್ಕಿಂತ ಮುಂಚೆ ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಇದು ಹಿಕ್ಕೊಡೋದಕ್ಕಿಂತ ಮುಂಚೆನೇ ವಿಜಯೇಂದ್ರ ಅವ್ರ ಗಮನಕ್ಕೂ ತಂದಿದ್ದೀನಿ. ಇವತ್ತು ಅಷ್ಟೇ ನಾವು ಮೋದಿಯರು ಮುಂದೆ ದೇವೇಗೌಡರು ಮೋದಿಯವ್ರ ವಿಶ್ವಾಸ ಐತೆ, NDAನ ಪಾರ್ಟ್ನರ್. ಅವರು ಎಲ್ಲಿವರೆಗೆ ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ನಮ್ಮನ್ನು ಇಟ್ಕೋತಾರೋ ಅಲ್ಲಿವರೆಗೆ ಅವ್ರ ಜೊತೆ ಇರ್ತೀವಿ. ನಾವೇನು ಅದಕ್ಕೆ ಭೇದ ಭಾವ ಇಲ್ಲ. ಇದು ಮಾಡಿದ್ರು ಅಂತ ನಾವು ಅದು ಅವ್ರಿಗೆ ಬಿಡ್ತೀವಿ. ಅವ್ರ ಪಕ್ಷ ಸರಿಪಡಿಸ್ಕೊಳ್ಳೋದು ಬಿಡೋದು NDA ರಾಷ್ಟ್ರೀಯ ಮುಖಂಡರಿಗೆ, ಅವ್ರ ಪಕ್ಷದ BJP. ಅವರು ಇಲ್ಲ ಕಾಂಗ್ರೆಸ್ BJPನ ಈ ಜಿಲ್ಲೆಯಲ್ಲಿ ಒಂದಾಗಿ ಹೋಗಲಿ ಅಂದರೆ ನಮ್ಮದೇನು ಅಭ್ಯಂತರ.